ನಮಸ್ಕಾರ ಕನ್ನಡಿಗರಿಗೆ, P Y T ಕನ್ನಡಿಗ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋ ಬಂದು ವಿಜಯಪುರದಲ್ಲಿರುವ ಜ್ಞಾನ ಯೋಗಾಶ್ರಮದ ಬಗ್ಗೆ ಆಗಿರುತ್ತೆ. ನೀವೇನಾದರೂ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಒತ್ತಿ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಸ್ಮರಿಸಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಒಂದು ಜ್ಞಾನ ಯೋಗಾಶ್ರಮ ಬಂದು Karnataka ರಾಜ್ಯದ ವಿಜಯಪುರ ಜಿಲ್ಲೆಯ Adarsh Nagar ಎಂಬಲ್ಲಿ ಇದೆ. ಬೆಂಗಳೂರಿನಿಂದ ಸರಾಸರಿ ಐದುನೂರ ಇಪ್ಪತ್ತೇಳು ಕಿಲೋಮೀಟರ್ ಆಗುತ್ತೆ. ಜ್ಞಾನ ಯೋಗಾಶ್ರಮ ಎಂದರೆ ಇವಾಗ ನೆನಪಾಗುವವರೇ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು. ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಸಾಮಾನ್ಯ ರೈತ ಕುಟುಂಬದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂದು ಅಕ್ಟೋಬರ್ ಇಪ್ಪತ್ತೊಂದರಂದು ಜನಿಸ್ತಾರೆ. ಇವರ ಬಾಲ್ಯದ ಹೆಸರು ಸಿದ್ದಗೊಂಡಪ್ಪ ಎಂದು. ನೀವು ಇಲ್ಲಿ ನೋಡ್ತಾ ಇರೋದೇ ಜ್ಞಾನ ಯೋಗಾಶ್ರಮದ ಮುಂಭಾಗ. ಹಾಗೆ ಇಲ್ಲಿ ನೀವು ಜ್ಞಾನ ಭಂಡಾರವನ್ನು ಸಹ ನೋಡಬಹುದು. ತುಂಬಾನೇ ಅರ್ಥಗರ್ಭಿತವಾದ ಪುಸ್ತಕಗಳು ಇಲ್ಲಿ ನಿಮಗೆ ಸಿಗುತ್ತೆ.
ಆ ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆಯಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆಯಯ್ಯ. ಶಕ್ತಿ ಯಾರಿಗಿರಬೇಕು?
ನೀವು ಈ ಒಂದು ಜಾಗದಲ್ಲಿ ಪ್ರವಚನಗಳನ್ನ ಸ್ವಾಮೀಜಿಗಳು ನೀಡ್ತಾ ಇರೋದನ್ನ ನೋಡ್ತಾ ಇರ್ಬೋದು. ಇದೇ ತರಹ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಪ್ರವಚನಗಳನ್ನ ನೀಡ್ತಾ ಇದ್ರು. ಅವರು ನೀಡಿದಂತಹ ಮಾರ್ಗದರ್ಶನ ನಮ್ಮೆಲ್ಲರ ಜೀವನದಲ್ಲಿ ಇರುತ್ತೆ. ಅವರು ಹೇಳಿದ ಮಾತುಗಳು, ನುಡಿ ಮುತ್ತುಗಳು ಎಂದೆಂದಿಗೂ ಅಮರ. ಎಲ್ಲವೂ ಖುಷಿಯಾಗಿದ್ದಾಗ, ಖುಷಿಯಿಂದ ಕೂಡಿದ್ದಾಗ ಯಾವ ದಿನ ಬರಬಾರದು ಅಂತ ಅಂದುಕೊಳ್ತೀವೋ ಆ ದಿನ ಕೊನೆಗೂ ಬಂದೇ ಬಿಡ್ತು. ಹೌದು, ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನಮ್ಮನ್ನೆಲ್ಲ ಅಗಲಿ ಹೋಗ್ತಾರೆ. ಅಂದು ಆ ಕರಾಳ ದಿನ ಎಷ್ಟೋ ಲಕ್ಷಾಂತರ ಭಕ್ತರ ಮನದಲ್ಲಿ ಕತ್ತಲೆ ಆವರಿಸಿತ್ತು. ಅಂದಿನ ದಿನ ಇಂದು ನೆನೆದರೆ ಕಣ್ಣಿನ ಅಂಚಿನಲ್ಲಿ ನೀರು ತುಂಬಿಕೊಳ್ಳುತ್ತೆ. ಹಾಗೆ ಅವರು ಬರೆದು ಇಟ್ಟಂತಹ ಅಂತಿಮ ಅಭಿವಂದನ ಪತ್ರ ಇಲ್ಲಿದೆ. ಅವರ ಆಸೆಯಂತೆ ಅವರ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ.
ನೀವು ಇಲ್ಲಿ ನೋಡ್ತಾ ಇರೋದೇ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಪ್ರಣವ ಮಂಟಪ. ಅವರಂತೆ ನಾವು ಬದುಕಲು ಆಗುವುದಿಲ್ಲ. ಅವರ ಮಾತುಗಳು, ಅವರ ಮಾರ್ಗದರ್ಶನಗಳನ್ನು ಅನುಸರಿಸುತ್ತಾ ಬದುಕೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕನ್ನಡಿಗರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತಿ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.